Ninada Creations, ರಾಗದೊಳಗೆ ಭಾವಬೆಸುಗೆ.
ಯಾಕೆ ಇಷ್ಟು ನಾನು ಕರ್ನಾಟಕಕ್ಕೆ ಒಂದು ಸೇವಕನಾಗಿದ್ದೀನಂತ ನನಗೆ ಗೊತ್ತಾಗ್ತಾ ಇಲ್ಲ. ನಾನು ಎಲ್ಲ ಕ್ಷೇತ್ರಗಳಲ್ಲಿ ನಾನು ಹಾಡ್ತಾ ಇದ್ದೀನಿ, ಎಲ್ಲ ರಾಜ್ಯಗಳಲ್ಲಿ ಹೋಗಿ ಹಾಡ್ತಾ ಇದ್ದೀನಿ. ಇಲ್ಲಿ ಸಿಗ್ತಾ ಇರೋ ಒಂದು ಅಭಿಮಾನ, ಪ್ರೀತಿ, ಆಶೀರ್ವಾದ ಬೇರೆ ಯಾವ ಜಾಗದಲ್ಲೂ ನನಗೆ ಸಿಗ್ತಾ ಇಲ್ಲ. ಬಟ್ ಈ ಕೃತಜ್ಞತೆಯನ್ನು ಮಾತಿನಲ್ಲಿ ಮಾತ್ರ ಇಲ್ಲ, ನಾನು ಬೇರೆ ಯಾವ ವಿಧದಲ್ಲಿ ಕೂಡ ನಿಮಗೆ ತೋರಿಸ್ಬೇಕು ಅಂದ್ರೆ ಅದು ಹೇಗೆ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ನಿಮ್ಮ ಪ್ರೀತಿ ಹಾಗೇನೆ ಇಟ್ಕೊಂಡಿರ್ಲಿ ಮಹಾನುಭಾವರೇ, ನಾನು ಯಾವಾಗಲೂ ನಿಮ್ಮ ಸೇವಕನಷ್ಟೇ.
ಚಂದ್ರಮನಿಗೆ ತಂಪನೀವ ಹಾಡುಗಾರ ನೀವೇನಾ?
ಹೃದಯ ತುಂಬಿ ಹಾಡಬಲ್ಲ ಜಾದುಗಾರ ನೀವೇನಾ?
ಕಂಠ ನಿಮ್ಮ ಕಂಠ ಆ ಕೋಗಿಲೆ ತುಂಟಾಟನ?
ನೀವು ಹಾಡೋ ಪ್ರತಿ ಹಾಡು ಈ ಲೋಕಕ್ಕೆ ಮರುಜೀವನ.
ಸ್ವರಗಳ ಅಲೆಯಲಿ
ಗೀತೆಯ ಮಾತನೇ,
ಭಾವದ ಸುಳಿಯಲಿ
ರಾಗದ ಇನಿದನೇ.
SP Balasubrahmanyam ಅವರನ್ನು ಭೇಟಿ ಮಾಡುವಂತಹ ಸುವರ್ಣಾವಕಾಶವು ನನಗೆ 2 ಬಾರಿ ದೊರಕಿದ್ದು ಹಲವು ಜನ್ಮಗಳ ಪುಣ್ಯ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಅವ್ರ ಮುಂದೆ ಹಾಡಬೇಕಂತ ತುಂಬ ಆಸೆ ಇತ್ತು. ಸೊ ಅದು ಝೀ ಸರಿಗಮಪ ವೇದಿಕೆ ಮೂಲಕ ಈಡೇರಿದೆ. ಸೊ ಅದು ನನಗೆ ಮರೆಯಲಾಗದ ಕ್ಷಣವಾಗಿದೆ.
ನಮ್ಮ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೆ ಕೂಡ ಅವರು ಬಹಳ ಧನಾತ್ಮಕವಾಗಿ ಕಮೆಂಟ್ಸ್ಗಳನ್ನು ನೀಡಿದರು. ಹಾಗೆ ನಮ್ಮೆಲ್ಲರೊಂದಿಗೆ ಬಹಳ ಆತ್ಮೀಯತೆಯಿಂದ ಅವರು ಮಾತನಾಡಿದರು.
ಯಾವ ಭಾಷೆನೇ ಆಗ್ಲಿ, ಯಾವ ಪಾತ್ರನೂ ಆಗ್ಲಿ, ಅವರಂತೆ ಹಾಡು ನೀವು.
ಬೆಳ್ಳಿ ತೆರೆಯಲ್ಲಿ ಆಗ್ಲಿ, ತೆರೆಯ ಮರೆಯಲ್ಲಿ ಆಗ್ಲಿ, ಭಾವಾಭಿನಯವ ಮಾಡೋ ನೀವು.
ಕಂಪು ಬೀರುವ ಕನ್ನಡವೋ ನಿಮ್ಮ ಗಾನಕ್ಕೆ ನೀವೇ ಸಾಟಿಯೋ. ಸ್ವರಗಳ ಅಲೆಯಲಿ
ಗೀತೆಯ ಮಾತನೇ,
ಭಾವದ ಸುಳಿಯಲಿ
ರಾಗದ ಇನಿದನೇ.
ನಾನು ಕೂಡ ಎದೆ ತುಂಬಿ ಹಾಡುವೆನುಲಿ ವಿಜೇತಳಾಗಿದ್ದೀನಿ. ಆ್ಯಂಡ್ ಅವರ ಕೈಯಿಂದ ಟ್ರೋಫಿ ತಗೊಳ್ಳೋಕ್ಕೆ ತುಂಬಾ ನನಗೆ ಖುಷಿ ಆಯಿತು. ಅದಕ್ಕಿಂತ ಹೆಚ್ಚಾಗಿ ಅವ್ರ ಮುಂದೆ ಫಸ್ಟ್ ಟೈಮ್ ಹಾಡಿದಾಗಲೇ ನನಗೆ ಗೆದ್ದಿದ್ದೀನಿ ಅನ್ನೋ ಥರ ಫೀಲ್ ಆಯಿತು.
ಅಂತ ಮಹಾನ್ ಅದೃಷ್ಟ ನನಗೂ ಕೂಡ ದೊರಕ್ತು. ಎಲ್ಲಿ ಅಂತಂದ್ರೆ Zee Kannada Saregamapa little champ season 14 ನಲ್ಲಿ SPB round ಅಂತಾನೆ ಒಂದು ರೌಂಡ್ ಮಾಡಿದ್ರು.
40,000 ಹಾಡುಗಳು 16 ಭಾಷೆಗಳಲ್ಲಿ ಹಾಡಿದಂಥ ಒಬ್ಬ ಗಾಯಕರು ನಮ್ಮ ಹಾಡನ್ನು ಕೇಳಕ್ಕೆ ಬರ್ತಾರೆ ಅಂತ ನಮಗೆ ಗೊತ್ತಾಗಿದ್ದ ತಕ್ಷಣ ನಮಗೆ ತುಂಬ ತುಂಬ ಆನಂದವಾಗಿತ್ತು.
ಭಕ್ತಿಗೀತೆನೇ ಆಗ್ಲಿ, ಪ್ರೇಮಗೀತೆನೇ ಆಗ್ಲಿ, ಎದೆ ತುಂಬಿಯೇ ಹಾಡು ನೀವು.
ಪದ್ಮಭೂಷಣವೇ ಆಗ್ಲಿ, ಗಿನ್ನಿಸ್ ದಾಖಲೇ ಆಗ್ಲಿ, ನಿಮ್ಮಿಂದಲೇ ಧನ್ಯರು ನಾವು.
ಗಾನ ಮಾಂತ್ರಿಕ ಗಾರುಡಿಗ, ನಿಮ್ಮ ಸಾಧನೆ ನಮ್ಮ ಹೆಮ್ಮೆಯು.
ಸ್ವರಗಳ ಅಲೆಯಲಿ
ಗೀತೆಯ ಮಾತನೇ,
ಭಾವದ ಸುಳಿಯಲಿ
ರಾಗದ ಇನಿದನೇ.
ಸರಿಗಮಪ ಲಿಟಲ್ ಚಾಂಪ್ ಸೀಸನ್ 14ರಲ್ಲಿ SPB ಅವರ ರೌಂಡ್ನಲ್ಲಿ ಅವ್ರು ಬಂದಿದ್ದರು.
ಆ ರೌಂಡ್ ನಲ್ಲಿ SPB sir ಕೂಡ ಆಗಮಿಸಿದ್ರು.
ಮತ್ತು ಅವ್ರ ಪೇಷನ್ಸ್ ಆಗಿರ್ಬೋದು ಅಥವಾ ಅವ್ರು ಮಾತಾಡೋ ರೀತಿ ಆಗಿರ್ಬೋದು, in every way he is very down to earth.
ಇಂತಹ ಒಂದು ಸರಳ ಸಜ್ಜನಿಕೆಯ ಸಂಗೀತ ಮಾಂತ್ರಿಕನಿಗೆ ಯಾರೂ ಸಾಟಿ ಇಲ್ಲ.
ಅವರು ನನ್ನನ್ನು ಮತ್ತು ಎದೆ ತುಂಬಿ ಹಾಡುವೆನು ಕಾರ್ಯಕ್ರಮದಲ್ಲಿ ಹಿಂದೆ ಭಾಗವಹಿಸಿದ್ದ ಇನ್ನಿತರ ಕಂಟೆಸ್ಟೆಂಟ್ಸ್ಗಳನ್ನು ಗುರುತಿಸಿ ಮಾತಾಡಿಸಿದರು. ಅದು ನನಗೆ ತುಂಬ ಆಶ್ಚರ್ಯ ಆಯಿತು. SPB ಅವರು ಅಲ್ಲಿಯೂ ಕೂಡ ಹಾಡುವಂತಹ ಹಲವಾರು ವಿಧಾನಗಳು, ಟೆಕ್ನಿಕ್ಗಳು, ಇದನ್ನೆಲ್ಲ ಅವರು ನಮಗೆ ಎಲ್ಲ ಕಂಟೆಸ್ಟೆಂಟ್ಸ್ಗಳಿಗೂ ಹೇಳ್ತಿದ್ರು.
ನಾವೆಲ್ಲರೂ ಅವ್ರ ಪಕ್ಕ ಕೂತ್ಕೊಂಡಿದ್ವಿ. ಅವ್ರು ಎಮಿಟ್ ಮಾಡ್ತಿದ್ದಂತಹ ಪಾಸಿಟಿವ್ ವೈಬ್, ಆ ಪಾಸಿಟಿವ್ ಎನರ್ಜಿ ನಮ್ಮನ್ನೆಲ್ಲರನ್ನೂ ಆವರಿಸ್ಕೊಂಬಿಟ್ಟಿತ್ತು. ನಾನು ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಹಾಡನ್ನು ಹಾಡಿದ್ದೆ ಆ ರೌಂಡಲ್ಲಿ. ಆ ಹಾಡು ನಾನು ನನ್ನ ಟ್ರೇಡ್ ಮಾರ್ಕ್ ಬಟ್ಟೆಗಳು ಏನಂದರೆ, ನಾನು ಜುಬ್ಬ ಪೈಜಾಮ ಹಾಕೊಂಡೆ ಪ್ರತಿಯೊಂದು ಹಾಡನ್ನು ಹಾಡ್ತಾ ಇದ್ದಿದ್ದು. ಅವತ್ತು ಅದನ್ನೇ ಹಾಕ್ಕೊಂಡು ಬಂದಿದ್ದೆ. ಅವರು ನನ್ನನ್ನು ಕರೆದ್ಬಿಟ್ಟು ಕೇಳಿದ್ರು, ನಿನ್ನ ಡ್ರೆಸ್ ತುಂಬ ಚೆನ್ನಾಗಿದೆ, ಚೆನ್ನಾಗಿ ಹಾಡು ಅಂದಿದ್ರು. ಅದಿನ್ನೂ ಕಿವಿಲೇ ಇದೆ ನನಗೆ.
ಅದಾದಮೇಲೆ ನಾನು ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಹಾಡಿದ ಮೇಲೆ ಅವರು ನನ್ನನ್ನು, "Your singing is so clean, so perfect, ಎಷ್ಟು ಚೆನ್ನಾಗಿ ಹಾಡಿದ್ಯಾ ನೀನು" ಅಂತ ಕೇಳಿದ್ರು. ಅದು ಇವತ್ವರೆಗೂ ಅವರು ಹೇಳಿದ್ದನ್ನು ಪ್ರತಿ ಕ್ಷಣನೂ ನಾನು ನೆನೆಸ್ಕೋತೀನಿ.
ಅವರಿಂದ ನಾನು ಸಂಗೀತದ ಪಾಠಗಳ ಜೊತೆಗೆ ಜೀವನದ ಪಾಠಗಳನ್ನು ಕೂಡ ಕಲ್ತಿದ್ದೀನಿ.
ಸೊ SPB sir ಮತ್ತೆ ಹುಟ್ಟು ಬರಲಿ ಅಂತ ಎಲ್ಲರೂ ದೇವರಲ್ಲಿ ಪ್ರಾರ್ಥಿಸೋಣ.
ನಿನಾದ ಕ್ರಿಯೇಷನ್ಸ್, ರಾಗದೊಳಗೆ ಭಾವ ಬೆಸುಗೆ.